ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel and welcome back to my new vlog. So ಇವತ್ತು ಮಾರ್ನಿಂಗ್ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೆ. ಸ್ವಲ್ಪ ಊರಿಗೆ ಹೋಗಬೇಕಿತ್ತು, ಹಾಗೆ ಊರಿಗೆ ಹೋಗಿ ರಿಟರ್ನ್ ಬರ್ತಿದ್ವಿ. ಸ್ವಲ್ಪ ಹಾಗೇ ಫೋಟೋಶೂಟ್ ಮಾಡ್ಕೊಳ್ಳೋಣ, Maternity photoshoot ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಬೇಗ ಬೇಗ ಎದ್ದು ತಿಂಡಿ ರೆಡಿ ಮಾಡಿದ್ದೀನಿ. ಸೊ ನಿನ್ನೆನೇ ಹೋಗಿ ಸ್ವಲ್ಪ ಅದಕ್ಕೆ ಏನೇನು ಬೇಕು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಬಂದಿದ್ದೆ ನಾನು. ಹಾಗೆ ನಾನೇ ಒಂದು ಗೌನ್ನ ಬೈ ಮಾಡಿದೆ, because ಈ ರೆಂಟ್ದೆಲ್ಲ ಕೇಳಿದೆ, ಬಟ್ ಅವರೆಲ್ಲ two thousand above plus shipping ಹೇಳಿದ್ರು. ಅದನ್ನು ಏನಾದರೂ ಡ್ಯಾಮೇಜ್ ಆದರೆ ಅದು ಇದು ಅಂತ ಎಲ್ಲ ಅಂತಾಯಿದ್ರು. ಸೊ ಅದಕ್ಕೋಸ್ಕರ ನಾನೇ ಒಂದನ್ನು ತೊಗೊಂಡ್ಬಿಡೋಣ, ಬೈ ಮಾಡೋಣ ಇರಲಿ ಅಂತೇಳ್ಬಿಟ್ಟು ಒಂದು ಲಾಂಗ್ ಗೌನ್ನ ಬೈ ಮಾಡಿದೆ. ಜಸ್ಟ್ ಹತ್ತು ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ. ಸುಮ್ಮನೆ ಏನಕ್ಕೆ ಅವ್ರಿಗೂ ಪೇ ಮಾಡಿ, ಅಟ್ಲೀಸ್ಟ್ ಇನ್ನು ನನ್ನ ತಂಗಿ ಇದ್ದಾಳೆ, ಅವಳು ಯೂಸ್ ಆಗುತ್ತಿದ್ದು ಅಂತ ಹೇಳ್ಬಿಟ್ಟು ಗೌನ್ನ ಬೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಒಂದಿತ್ತು, ಅದು thousand four hundred thousand seven ಹಂಡ್ರೆಡ್ದಿತ್ತು. ನನಗೇನೋ ಒಂದು ಸಾಕು, ಇನ್ನೊಂದು ನನ್ನ ಹತ್ರನೇ ಒಂದು ಸಿಂಪಲಾಗಿರೋದಿತ್ತು, ಅದರಲ್ಲಿ ಒಂದು ಮಾಡ್ಕೊಳ್ಳೋಣ, ಆಮೇಲೆ ಬೇಕಿದ್ರೆ ಸ್ಯಾರಿದು ಇನ್ನೊಂದು ದಿನ ಮಾಡೋಣ ಅಂತ ಅಂದ್ಕೊಂಡು ಜಸ್ಟ್ ಇದನ್ನು ಮಾತ್ರ ಬೈ ಮಾಡಿದೆ. ಸೊ ಹಾಗೆ ಹಳ್ಳಿ ಸೈಡೆಲ್ಲ ಚಿಕ್ಕ ಚಿಕ್ಕ ಈ ಒಂಥರ ಬೆಟ್ಟ ಗುಡ್ಡ ಎಲ್ಲ ಇರುತ್ತಲ್ಲ, ಅಲ್ಲೋಗಿ ಮಾಡ್ಕೊಳ್ಳೋಣ ಫೋಟೋಶೂಟ್ ಅಂದ್ಕೊಂಡು ಹೋದ್ವಿ. ಫೈನಲಿ ಆ ಲಗೇಜೆಲ್ಲ ತುಂಬಿಕೊಂಡು ಹೋದ್ವಿ ಆ ಪ್ಲೇಸ್ಗೆ. ಗೌನ್ ಅಂತೂ ಸಖತ್ತಾಗಿದೆ ನೋಡಿ. ಇನ್ನು ಫೋಟೋಸೆಲ್ಲ ಹಾಕ್ತೀನಿ, ಅದರಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಗೌನು. ಆ ಊರು ಗೌನಿಗೂ ನಮ್ಮ ಗೌನಿಗೂ ಡಿಫ್ರೆಂಟ್ ಇರುತ್ತೆ, ಬಟ್ ಗೌನಲ್ಲಿ ಸ್ವಲ್ಪ ಓಕೆ ಇದೂ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನೇ ಬೈ ಮಾಡಿ ನಾವೇ ಫೋಟೋಶೂಟ್ ಮಾಡ್ಕೋತಾ ಇದ್ದೀವಿ. ಸುಮ್ಮನೆ ಇರಲಿ ಸಿಂಪಲಾಗಿ ಒಂದಷ್ಟು ಅಂತ. ಆಮೇಲೆ ನಮ್ಮ ಮನೆಯವ್ರಿಗೆ ಅವರೇ ಫೋಟೋಶೂಟ್ ಮಾಡಬೇಕು ಅನ್ನೋದು ಅವರ ಒಂದು ಆಸೆ ಇತ್ತು. ಸೊ ಅದಕ್ಕೋಸ್ಕರ ಇರಲಿ ಅಂತೇಳಿ ಈ ಥರ ಫೋಟೋಶೂಟ್ ಮಾಡ್ಕೊಂಡು ಬರೋಣ, ಹಾಗೆಯೇ ಸ್ವಲ್ಪ ಕೆಲಸ ಇತ್ತು ಅಂದ್ಕೊಂಡು ಹೋದ್ವಿ. ಸೊ ಫೈನಲಿ ಈ ಥರ ಸುಮ್ಮನೆ ಹಾಗೆ ರೆಡಿ ಆದೆ. ಈ ಥರ ಬಂತು. ನಾವು ಹೋಗಿದ್ದ ದಿನವೇ ಬಿಸಿಲು ಜಾಸ್ತಿ, ಆ್ಯಕ್ಚುಲಿ ಮೋಡ ಎಲ್ಲ ಇರೋ ಟೈಮಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಸ್ವಲ್ಪ ಮೋಡ ಸ್ವಲ್ಪ ಬಿಸಿಲು, ಸೆಕೆ ಸಿಕ್ಕಾಪಟ್ಟೆ ಇತ್ತು. ರಿಟರ್ನ್ ನಾವು ಸಂಜೆ ಬಂದಾಗ ಸಿಕ್ಕಾಪಟ್ಟೆ ಮಳೆ ಕೂಡ ಬಂತು. ಸಿಂಪಲಾಗಿ ಇಷ್ಟು ರೆಡಿಯಾಗಿ ಹೋದೆ. ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಕೂತ್ಕೊಂಡು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಗೌನ್ ಮಾತ್ರ ಕೆಲವೊಬ್ಬರು ಬೈ ಮಾಡ್ತಾರೆ, ಕೆಲವೊಬ್ಬರು ರೆಂಟಿಗೆ ತೊಗೋತಾರೆ, ಕೆಲವೊಬ್ಬರು ಗೌನ್ನ ಪ್ರೊವೈಡ್ ಮಾಡಿ ಫೋಟೋಶೂಟ್ ಕೂಡ ಮಾಡಿಕೊಡ್ತಾರೆ. ಆ್ಯಕ್ಚುಲಿ ಇಂಡೋರ್ ಫೋಟೋಶೂಟ್ ನಾನು ಕೇಳಿದ ಹತ್ರ ಎಲ್ಲ ಇಂಡೋರು, ಔಟ್ಡೋರ್ ಇಲ್ಲ, ಇವಾಗೆಲ್ಲ ಮಳೆ ಇದೆ ಹಾಗೆ ಹೀಗೆ ಅಂತ ಅಂದರು. ಸೊ ಅದಕ್ಕೆ ನಾವೇ ಒಂದು ಪ್ಲೇಸ್ ಸೆಲೆಕ್ಷನ್ ಮಾಡಿಕೊಂಡೆ. ಇತ್ತು ಇತ್ತಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫೋಟೋ. ಈ ಡ್ರೆಸ್ಸಲ್ಲಂತೂ ಸಖತ್ತಾಗಿ ಬಂತು. ಸೊ ಇದು ನನ್ನ ಸೆಕೆಂಡ್ ಸೆಕೆಂಡ್ ಔಟ್ಫಿಟ್ಟು. ಇದು ಒಂದಿರಲಿ ಅಂದ್ಕೊಂಡು ಸುಮ್ಮನೆ ಇದನ್ನು ನಾನು ಹೀಗೆ ಮಾಲಲ್ಲಿ ಬೈ ಮಾಡಿದ್ದಷ್ಟೇ ಇದು. ಇದ್ರಲ್ಲೊಂದು ತೊಗೊಳ್ಳೋಣ ಅಂದ್ಬಿಟ್ಟು ಇದೊಂದು ಫೋಟೋಶೂಟ್ ಹಾಕೊಂಡು ಫೋಟೋಶೂಟ್ಗೆ ಅದೊಂದು ಹಾಕೊಂಡಿದ್ದೆ. ಫೈನಲಿ ನೋಡಿ ಫೋಟೋದು ಈ ಥರ ಎಲ್ಲ ಇದು ತೆಗ್ದಿರೋ ಫೋಟೋ ಫೋಟೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರೋದು.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಫೋಟೋಸ್ ಎಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಅವರು ಯಾವ ಥರ ತೊಗೊಡ್ತಿದ್ರು ಗೊತ್ತಿಲ್ಲ, ಬಟ್ ನಮ್ಮವರು ನಮಗೆ ಟೈಮು ಸ್ಪೆಂಡ್ ಮಾಡುವಷ್ಟು ಬೇರೆಯವ್ರು ಯಾರೂ ಮಾಡಲ್ಲ. ಒಂದೆರಡು ಅವರಲ್ಲಿ ಆಯಿತು, ಇಷ್ಟೇ, ಇಷ್ಟು ಕಾಫಿ ಕಾಫಿನೇ ಕೊಡ್ತೀವಿ ಫೋಟೋನ ಅಂತ ಅಂತಾರೆ. ಸೊ ಅದರಿಂದ ನಾವೇ ಮಾಡ್ಕೊಂಡ್ವಿ. ಅಲ್ಟಿಮೇಟ್ ಆಗುತ್ತೆ. ಒಳ್ಳೆ ಗ್ರೀನರಿ ಇತ್ತು ಆ ಟೈಮಲ್ಲಿ ಮಾತ್ರ. ಹಿಂದಿನ ವೀಕೆಲ್ಲ ಚೆನ್ನಾಗಿ ಮಳೆ ಆಗಿತ್ತು. ಸೊ ಮಳೆ ಬರುತ್ತೆ ಅಂತಲೇ ಹೋದ್ವಿ, ಬಟ್ ಮಳೆ ಬಂದಿಲ್ಲ. ಇದೇ ಫೋಟೋಶೂಟು ನಂದು ವಿಡಿಯೋ. ಸೊ ಲಾಗ್ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು ನಮಗೆ. ಇನ್ನೊಬ್ಬರು ಸಪೋರ್ಟಿವ್ ಇಲ್ಲದೆ ಇರೋದ್ರಿಂದ, ಅಂದರೆ ನಾವಿಬ್ಬರೇ ಹೋಗಿದ್ದಷ್ಟೇ. ಅವ್ರ ಫೋಟೋ ಎಲ್ಲ ಅವರೇ ನಮ್ಮ ಮನೆಯವರೇ ತೆಗೆದ್ರು. ಅವ್ರದ್ದೊಂದು ಆಸೆ ಇತ್ತು, ಈ ಥರ ನಾನೇ ಫೋಟೋಶೂಟ್ ಮಾಡಬೇಕು ಅಂತ ಎಲ್ಲ ಹೇಳಿ ಕ್ಯಾಮ್ರಾ ಎಲ್ಲ ತೊಗೊಂಡು ಫೋನಲ್ಲೂ ತೆಗೆದ್ರು. ನಮಗೆ ಕ್ಯಾಮ್ರಾಗಿಂತ ನಮ್ಮ ಫೋನಲ್ಲೇ ಚೆನ್ನಾಗಿ ಬಂತು. ಅವ್ರ ಫೋನಲ್ಲೇ ಅವ್ರ ಫ್ರೆಂಡ್ದು ಕ್ಯಾಮ್ರಾ ಎಲ್ಲ ತರಿಸಿದ್ರು. ಕ್ಯಾಮ್ರಾದಲ್ಲಿ ಸ್ವಲ್ಪ ತೊಗೊಂಡು ಮಾಮೂಲಿ ಇದರಲ್ಲಿ ಮೊಬೈಲಲ್ಲೇ ಜಾಸ್ತಿ ಶೂಟ್ ಮಾಡಿಸ್ಕೊಂಡೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫೋಟೋಸು. ಆ ಗ್ರೀನರಿಗೂ ಅದಕ್ಕೂ ಸಕ್ಕತ್ತಾಗಿ ಬಂತು. ಸೊ ನೆಕ್ಸ್ಟು ಗೌನ್ ಕೂಡ ಚೆನ್ನಾಗಿತ್ತು. ಆ್ಯಕ್ಚುಲಿ ಇನ್ನೂ ನನ್ನ ತಂಗಿ ಇದ್ದಾಳಲ್ಲ, ಅವಳಿಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟೆ ನಾನು ಈ ಗೌನ್ನ ತೊಗೊಂಡಿದ್ದು. ಗೌನಂತೂ ಸಖತ್ತಾಗಿದೆ, ಹಾಕ್ಕೊಂಡ್ಮೇಲೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಹಿಂದಿನ ದಿನ ಹೋಗಿ ತೊಗೊಂಡು ಬಂದು ಸ್ಲೀವ್ಸ್ ಹಾಕಿದ್ದಕ್ಕೆ ಸ್ವಲ್ಪ ಇದಾಯಿತು. ಇಲ್ಲ ನಾನು ಸ್ಲೀವ್ಸಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಈ ಬಫ್ ರೀತಿ ಇಲ್ಲಾಂದರೆ ಈ ಫ್ರಿಲ್ಲಿಂಗ್ ರೀತಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಒಂದೇ ದಿನದಲ್ಲಿ ಆಗಲ್ಲ ಅಂತ ಅಂದರು. ಹೋಗ್ಬೇಕಾದ್ರೆ ಎಲ್ಲೋ ಆನ್ the way ಅಲ್ಲೇ ದಾರಿಯಲ್ಲಿ ಇದನ್ನೆಲ್ಲ ಸ್ಟಿಚ್ ಮಾಡಿಸ್ಕೊಂಡು ನಾನು ಹೋಗಿದ್ದು. ಫೋಟೋಸ್ ಅಂತೂ ಅಲ್ಟಿಮೇಟಾಗಿ ಬಂದಿದೆ. ಅವ್ರು ಯಾವ ಥರ ತೊಗೊಡ್ತಿದ್ರೋ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಿಗಂತೂ ತೃಪ್ತಿ ಅಂದರೆ ತೃಪ್ತಿ ಆಯಿತು. ತುಂಬ ಹ್ಯಾಪಿ ಅನ್ನಿಸ್ತು ಫೋಟೋಶೂಟೆಲ್ಲ ಬಂದಿದ್ದಕ್ಕೆ. ಫೈನಲಿ ಇವ್ರ ಫ್ರೆಂಡ್ ಒಬ್ಬರು ಬಂದರು. ಸೊ ಆವಾಗ ಹೇಳಿದ್ವಿ, ಊರ ಹತ್ರನೇ ಅಲ್ವಾ, ಅವ್ರು ಬಂದು ಸ್ವಲ್ಪ ಫೋಟೋಶೂಟು ಅವ್ರು ಮಾಡಿಕೊಟ್ರು. ಆಮೇಲೆ ಅದಕ್ಕೆ ಆ ಡ್ರೆಸ್ಸಲ್ಲಿ ಜಾಸ್ತಿ ಮಾಡೋಕ್ಕಾಗಲ್ಲ, ಈ ಡ್ರೆಸ್ಸಲ್ಲಿ ಇವ್ರ ಜೊತೆ ಸ್ವಲ್ಪ ಫೋಟೋ ಶೂ ಶೂಟ್ ಮಾಡಿಸ್ಕೊಂಡೆ. ಆ ಡ್ರೆಸ್ಸಲ್ಲಿ ಮಾಡೋಕ್ಕಾಗಲಿಲ್ಲ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಫೋಟೋಶೂಟ್ ಲಾಗ್. ಈ ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫೋಟೋಸ್ ಹೇಗಿದೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಫೈನಲಿ ನಾವು ಬೆಂಗಳೂರು ರಿಟರ್ನ್ ಆಗೋಷ್ಟರಲ್ಲಿ ನೈಟು ನೈನ್ ಫಿಫ್ಟೀನ್ ಆಯಿತು. ಮನೆಗೆ ಬಂದಿದ್ದನ್ನೆಲ್ಲ ಫ್ರೆಶ್ ಅಪ್ ಆಗಬೇಕಿತ್ತು. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.